ಇತ್ತೀಚೆಗೆ ಮಂಗಳೂರು ತಾಲೂಕಿನ ಬಜ್ಪೆಯಲ್ಲಿ ದುಷ್ಕರ್ಮಿಗಳಿಂದ ಅಮಾನುಷವಾಗಿ ಹತ್ಯೆಗೀಡಾದಂತ ಹಿಂದೂ ಸಂಘಟನೆಯ ನಮ್ಮ ಕಾರ್ಯಕರ್ತ ಸುಹಾಸ್ ಶೆಟ್ಟಿ, ಈ ಸುಹಾಸ್ ಶೆಟ್ಟಿಯ ಹತ್ಯೆಯ ಪ್ರಕರಣ ತನಿಖೆಯನ್ನ ಕರ್ನಾಟಕದ ರಾಜ್ಯ ಸರ್ಕಾರ, ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಅವರ ಹಸ್ತಕ್ಷೇಪದಿಂದ ಮತ್ತು ಒಂದು ರಾಜಕೀಯ ಪ್ರೇರಿತವಾದಂತಹ ಕೆಲಸ ಕಾರ್ಯಗಳಿಂದಾಗಿ ನ್ಯಾಯವಾಗಿ ನಡೀತಾ ಇರುವಂತಹ ವಾತಾವರಣ ಕಾಣ್ತಾ ಇಲ್ಲ. ನ್ಯಾಯ ಸಿಗದಾದಂತಹ ಪರಿಸ್ಥಿತಿಯಲ್ಲಿ ಇವತ್ತು ಹಿಂದೂ ಸಮಾಜದ ಎಲ್ಲರೂ ನಾವು ನೋಡ್ತಾ ಇದ್ದೇವೆ. ಅಲ್ಲದೆ ಈ ಪ್ರಕರಣದಲ್ಲಿ ನಿಷೇಧಿತ ಸಂಘಟನೆಗಳ ಬಹಳ ದೊಡ್ಡ ಕೈವಾಡ ಇರುವಂತದ್ದು ನಮ್ಗೆಲ್ಲರಿಗೂ ಬಲವಾದ ಶಂಕೆ ಬರ್ತಾ ಇದೆ. ಇದಕ್ಕೆ ಬಲವಾದ ಸಾಕ್ಷಿಗಳು ಕೂಡ ಎಲ್ಲೋ ಒಂದು ಕಡೆ ಸಾರ್ವಜನಿಕವಾಗಿ ಮಾತಾಡ್ಕೊಳ್ತಾ ಇದೆ. ಹಾಗಾಗಿ ಈ ಪ್ರಕರಣವನ್ನ ಎನ್ಐಎಗೆ ಕೊಡಬೇಕು ಅಂತ ಹೇಳುವಂಥದ್ದು ಮಂಗಳೂರಿನ ಕರಾವಳಿಯ ಕರ್ನಾಟಕದ ಹಿಂದೂ ಸಮಾಜದ ಬೇಡಿಕೆ. ಎನ್ಐಎಗೆ ಕೊಡಬೇಕು ಅಂತ ಹೇಳುವಂಥದ್ದು ಬೇಡಿಕೆಯನ್ನ ಆಗ್ರಹಿಸಿ ಇದೇ ಮೇ 25ನೇ ಆದಿತ್ಯವಾರ ಮಧ್ಯಾಹ್ನ 3 ಗಂಟೆಗೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ಬಜ್ಪೆ ಚಲೋ ಕಾರ್ಯಕ್ರಮ ನಡೆಯಲಿಕ್ಕಿದೆ. ನಾವೆಲ್ಲರೂ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ನಡೆಯುವಂತ ಪ್ರತಿಭಟನೆಯಲ್ಲಿ ಭಾಗವಹಿಸುವ, ಈ ಪ್ರತಿಭಟನೆ ಮುಖಾಂತರ ಸುಹಾಸ್ ಶೆಟ್ಟಿಯ ಬಲಿದಾನ ವ್ಯರ್ಥವಾಗಲು ಬಿಡದೆ ನ್ಯಾಯಕ್ಕಾಗಿ ಆಗ್ರಹಿಸೋಣ. ಎನ್ಐಎಗೆ ಕೊಡುವಂತ ಮಟ್ಟಕ್ಕೆ ನಮ್ಮೆಲ್ಲರ ಬೇಡಿಕೆಯನ್ನ ಯಶಸ್ವಿ ಮಾಡೋಣ ಅಂತ ಹೇಳುವಂಥದ್ದು ಹೇಳ್ತಾ, ಇದೇ ಮೇ 25, 2025 ಆದಿತ್ಯವಾರ ಮಧ್ಯಾಹ್ನ 3 ಗಂಟೆಗೆ ಬಜ್ಪೆ ಚಲೋ ಕಾರ್ಯಕ್ರಮದ ಬಜ್ಪೆಯಲ್ಲಿ ನಡೆಯುವಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ಹೇಳುವಂತ ಮನವಿಯನ್ನ ಮಾಡ್ತಾ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ.